Pratidina Devara Vakya.
ಮಾರ್ಕನು ಬರೆದಂತಹ ಸುವಾರ್ತೆ ಎರಡನೇ ಅಧ್ಯಾಯ ಹದಿನೇಳನೆಯ ವಾಕ್ಯ, ಕ್ಷೇಮದಿಂದಿರುವವರಿಗೆ ವೈದ್ಯನು ಬೇಕಾಗಿಲ್ಲ, ಕ್ಷೇಮವಿಲ್ಲದವರಿಗೆ ಬೇಕು. ನಾನು ನೀತಿವಂತರನ್ನು ಕರೆಯುವುದಕ್ಕೆ ಬಂದವನಲ್ಲ, ಪಾಪಿಗಳನ್ನು ಕರೆಯುವುದಕ್ಕೆ ಬಂದವನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಲೋಕಕ್ಕೆ ಬಂದಂತ ಉದ್ದೇಶವನ್ನು ತಿಳಿಸಿ ನುಡಿದಂತ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಆತನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ಕ್ಷೇಮದಿಂದಿರುವವರಿಗೆ ವೈದ್ಯನು ಬೇಕಾಗಿಲ್ಲ, ಕ್ಷೇಮವಿಲ್ಲದವರಿಗೆ ಬೇಕು ಎಂಬುದಾಗಿ. ಅಂದ್ರೆ ಒಬ್ಬ ರೋಗಿಯಾಗಿ ಇರುವಂತವನಿಗೆ ವೈದ್ಯನು ಬೇಕಾಗಿರುವಂಥದ್ದು. ಆ ರೀತಿಯಾಗಿ ವೈದ್ಯನು ಬೇಕೆಂಬುದಾಗಿ ಬಯಸುವಂಥದ್ದು ಕೂಡ ಒಬ್ಬ ರೋಗಿಯೇ ಆಗಿರುತ್ತಾನೆ. ಕಾರಣ, ಅದರಿಂದ ಬಿಡುಗಡೆಯನ್ನ ಹೊಂದುವುದಕ್ಕೆ, ಆ ರೋಗದ ಅವಸ್ಥೆಯಿಂದ ಹೊರಬರುವುದಕ್ಕೆ, ಆರೋಗ್ಯವಂತನಾಗಿ ಬಲಿಷ್ಠನಾಗಿ ನೆರವೇರಿಸಬೇಕಾದಂಥ ಕಾರ್ಯಗಳನ್ನ, ಜೀವಿತದ ಉದ್ದೇಶಗಳನ್ನ ಪರಿಪೂರ್ಣಗೊಳಿಸುವುದಕ್ಕೆ ಸಮರ್ಥನಾಗಬೇಕೆಂಬುದಾಗಿ ರೋಗಿಯಾಗಿರುವಂಥವನು ವೈದ್ಯನನ್ನ ಹುಡುಕುತ್ತಾನೆ, ವೈದ್ಯನ ಬಳಿಗೆ ಹೋಗುತ್ತಾನೆ. ಅದೇ ರೀತಿಯಾಗಿ ಪ್ರತಿಯೊಬ್ಬ ಮನುಷ್ಯನಲ್ಲಿ ಕೂಡ ಒಂದು ರೋಗದ ಅವಸ್ಥೆ ಇದೆ. ಅದು ಪಾಪವೆಂಬಂತ ರೋಗ, ಶಾಪವೆಂಬಂತ ರೋಗ. ಅದರಿಂದ ಬಿಡುಗಡೆಯನ್ನ ಕೊಡುವುದಕ್ಕೆ ಯೇಸು ಕ್ರಿಸ್ತನು ಮಾತ್ರವೇ ಶಕ್ತನು. ಕಾರಣ, ಆತನು ಈ ಲೋಕಕ್ಕೆ ಬಂದು ಪರಿಶುದ್ಧನಾಗಿ ಜೀವಿಸಿ ತನ್ನ ರಕ್ತವನ್ನ ಸುರಿಸಿ ಪ್ರಾಣವನ್ನೇ ಕೊಟ್ಟು ನಮಗೋಸ್ಕರ ಬಲಿಯಾಗಿರುವುದರಿಂದ ಆತನ ರಕ್ತದ ಮೂಲಕವಾಗಿ ನಮ್ಮ ಪಾಪಗಳೆಲ್ಲವೂ ತೊಳೆಯಲ್ಪಡುತ್ತವೆ. ನಾವು ನೀತಿವಂತರಾಗಿ ದೇವರಿಗೆ ಮಕ್ಕಳಾಗಿ ಬದಲಾಗುತ್ತೇವೆ. ಆ ಒಂದು ಸೌಭಾಗ್ಯ ನನಗೆ ಬೇಕೆಂಬುದಾಗಿ ನಾವು ಯಾವಾಗ ಅರಿತುಕೊಳ್ಳುತ್ತೇವೋ ಆಗಲೇ ಯೇಸು ಕ್ರಿಸ್ತನ ಬಳಿಗೆ ಬಂದು ಅದನ್ನ ಹೊಂದಿಕೊಳ್ಳುವಂತೆ ಆತನ ಬಳಿಯಲ್ಲಿ ಬೇಡಿಕೊಳ್ಳಬಹುದು. ಆತನು ಬೇಡಿಕೊಳ್ಳುವಂತ ಪ್ರತಿಯೊಬ್ಬೊಬ್ಬರಿಗೂ ಕೂಡ ಕೇಳುವಂತ ಬಿಡುಗಡೆಯನ್ನ, ಪಾಪ ಪರಿಹಾರಗಳನ್ನ, ಆಶೀರ್ವಾದಗಳನ್ನ ಉಂಟು ಮಾಡುತ್ತಾನೆ. ಅದಕ್ಕೋಸ್ಕರ ಆತನು ಪ್ರಾಣವನ್ನೇ ಕೊಟ್ಟು ನಮ್ಮನ್ನ ಪ್ರೀತಿಸಿರುವಂಥದ್ದು. ಆದ್ದರಿಂದ ನಮ್ಮಲ್ಲಿರುವಂಥ ಈ ಪಾಪವೆಂಬಂತ ರೋಗದಿಂದ ನಾವು ಬಿಡುಗಡೆಯನ್ನ ಹೊಂದುವುದಕ್ಕೆ ವೈದ್ಯನಾಗಿರುವಂಥ ಯೇಸು ಕ್ರಿಸ್ತನ ಬಳಿಗೆ ನಾವು ಹೋಗಬೇಕೆಂಬಂತ ತಿಳುವಳಿಕೆ ನಮ್ಮಲ್ಲಿ ಮೊದಲನೆಯದಾಗಿ ಬರಬೇಕು. ನನ್ನಿಂದಲೇ ಸಾಧ್ಯ, ನಾನೇ ಮಾಡಿಬಿಡುತ್ತೇನೆ ಅಂದುಕೊಂಡರೆ ಹಿಂದೆ ಬಿಟ್ಟು ಬಿಡುತ್ತೇನೆ ಎಂಬುದಾಗಿ ಹೇಳುವಂತ ಅನೇಕರಿದ್ದಾರೆ. ಆದರೆ ಅವರ ಪಾಪಗಳು ಅವರನ್ನ ದಾಸರನ್ನಾಗಿ ಮಾಡಿರುವುದು ಅವರಿಗೆ ತಿಳಿಯದು. ಅವರ ನಿಯಂತ್ರಣವಿಲ್ಲದೆ ಪಾಪಗಳನ್ನ ಮಾಡುತ್ತಲೇ ಜೀವಿತವನ್ನ ನಡೆಸುತ್ತಾ ಇರುವಂತವರು ಅನೇಕರು. ಇನ್ನೂ ಕೆಲವರು ತಾವು ಪಾಪಿಗಳು ಎಂಬಂತ ತಿಳುವಳಿಕೆ ಇಲ್ಲದೆ ನಾನೇನು ಪಾಪ ಮಾಡಿದ್ದೇನೆ, ಕೊಲೆ ಮಾಡಿದ್ದೇನೆ, ಕಳ್ಳತನ ಮಾಡಿದ್ದೇನೆ ಎಂಬುದಾಗಿ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡದೇ ಇರುವುದರಿಂದ ಪಾಪಿಗಳಲ್ಲ ಅಂದುಕೊಳ್ಳುತ್ತಾರೆ. ಆದರೆ ಯೋಚನೆಗಳಲ್ಲಿ, ಆಲೋಚನೆಗಳಲ್ಲಿ, ಹೃದಯದಲ್ಲಿ ಹಲವು ಪಾಪಗಳನ್ನು ಮಾಡಿ ತಮಗೆ ತಿಳಿಯದೆ ದೊಡ್ಡ ಪಾಪಿಗಳಾಗಿ ಇರುತ್ತಾರೆ. ತಾವು ಪಾಪಿಗಳಲ್ಲ ಎಂಬುದಾಗಿ ಹೇಳುವಂಥದ್ದೇ ದೊಡ್ಡ ಪಾಪವಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಮೊದಲನೆಯದಾಗಿ ನಮಗೆ ಈ ಪಾಪವೆಂಬಂಥ ರೋಗದಿಂದ ಬಿಡುಗಡೆ ಬೇಕೆಂಬುದನ್ನ ಅರಿತು ಯೇಸು ಕ್ರಿಸ್ತನ ಮುಂದೆ ನಮ್ಮನ್ನ ಸಮರ್ಪಿಸುವುದಾದರೆ ಆತನು ತನ್ನ ರಕ್ತವೆಂಬಂತ ಔಷಧಿಯಿಂದ ನಮ್ಮನ್ನ ತೊಳೆದು ಪರಿಪೂರ್ಣವಾಗಿ ಶುದ್ಧ ಮಾಡಿ ಪಾಪದ ಕರೆಗಳನ್ನೆಲ್ಲ ನೀಗಿಸಿ ನಮ್ಮನ್ನ ನೂತನ ಸೃಷ್ಟಿಗಳಾಗಿ ಮಾರ್ಪಡಿಸುತ್ತಾನೆ. ಆತನಲ್ಲಿದ್ದುಕೊಂಡು ಆತನ ಸಕಲ ಆಶೀರ್ವಾದಗಳಿಗೂ ಕೂಡ ನಾವು ಬಾಧ್ಯರಾಗುವಂತೆ ಜೀವಿತವು ಮುಂದುವರಿಯಲಿದೆ. ಈ ಒಂದು ಬದಲಾವಣೆ ನಮ್ಮಲ್ಲಿ ಉಂಟು ಮಾಡುವುದಕ್ಕಾಗಿ ಯೇಸು ಕ್ರಿಸ್ತನು ಬಂದದ್ದು. ಆದ್ದರಿಂದ ಅದನ್ನು ಅರಿತು ಈ ದಿವಸ ನಿಮ್ಮ ಜೀವಿತವನ್ನು ಕರ್ತನ ಕರಗಳಲ್ಲಿ ಸಮರ್ಪಿಸಿ ದೇವರೇ ಗುಣ ಮಾಡಿ ಯೇಸುವಿನ ರಕ್ತ ನನ್ನ ಸಕಲ ಪಾಪಗಳನ್ನು ನಿವಾರಿಸಿ ಶುದ್ಧೀಕರಿಸಲಿ ಎಂಬುದಾಗಿ ಸಮರ್ಪಿಸುವುದಾದರೆ ಖಂಡಿತವಾಗಿ ಈ ದಿವಸ ಮೊದಲುಗೊಂಡು ರಕ್ಷಣಾ ಆನಂದವನ್ನ, ವಿಶೇಷ ಆಶೀರ್ವಾದಗಳನ್ನ ಜೀವಿತದಲ್ಲಿ ಅನುಭವಿಸುತ್ತೀರಾ, ಕರ್ತನಿಗೆ ಸಾಕ್ಷಿಗಳಾಗಿ ಬದಲಾಗುತ್ತೀರಾ. ಆ ರೀತಿಯಾಗಿ ನಮ್ಮ ಜೀವಿತವನ್ನು ಬದಲಾಯಿಸಿ ರಕ್ಷಿಸಿ ಆಶೀರ್ವದಿಸುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸವನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದೀಯ. ಯಾವ ರೀತಿಯಾಗಿ ರೋಗಿಯು ವೈದ್ಯನಿಂದ ಬಿಡುಗಡೆಯನ್ನು ಹೊಂದಬೇಕೆಂಬುದಾಗಿ ಅವನನ್ನು ಬಯಸುತ್ತಾನೋ ಅದೇ ರೀತಿಯಾಗಪ್ಪ ಪಾಪ ಎಂಬಂಥ ರೋಗದಲ್ಲಿ ಇರುವಂಥ ನಮ್ಮ ಜೀವಿತಗಳು ಬಿಡುಗಡೆಯನ್ನು ಹೊಂದುವುದಕ್ಕೆ ನಿಮ್ಮನ್ನು ಬಯಸುತ್ತಾ ಇವೆ. ಈ ಸಮಯದಲ್ಲಿ ಯಾರ್ಯಾರೋಪ್ಪ ನನ್ನ ಪಾಪಗಳಿಂದ ಬಿಡುಗಡೆ ಬೇಕೆಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದಾರೋ ನಿನ್ನ ರಕ್ತವು ಅವರನ್ನು ಶುದ್ಧೀಕರಿಸಲಿ, ಪಾಪ ಎಂಬಂಥ ರೋಗವನ್ನು ಪೂರ್ಣವಾಗಿ ನೀಗಿಸಿ ಹಾಕಲಿ. ನೀನ್ ಬಿಡುಗಡೆಯನ್ನುಂಟು ಮಾಡು ಕರ್ತನ ಅಂತ ಯೋಚನೆಗಳೇ ಬರಬಾರದು. ಮದ್ಯಪಾನ, ಮಾದಕ ವಸ್ತುಗಳು, ಧೂಮಪಾನ, ವ್ಯಭಿಚಾರ, ವೇಷಿತನ, ಎಲ್ಲ ದುಷ್ಟ ಕ್ರಿಯೆಗಳು, ಎಲ್ಲ ಕೋಪ, ಸಿಟ್ಟು, ಉರಿಗೊಳ್ಳುವಂಥ ಸ್ವಭಾವಗಳು, ಹೊಟ್ಟೆ ಕಿಚ್ಚು, ಮತ್ತೊಬ್ಬರ ಮೇಲೆ ದೂರು ಹೇಳುವಂಥದ್ದು, ಕೆಡಿಸುವಂಥದ್ದು, ಜೀವಿತವನ್ನು ಹಾಳು ಮಾಡುವಂಥದ್ದು, ತಡೆಯಾಗಿ ನಿಲ್ಲುವಂಥದ್ದು, ಈ ರೀತಿಯಾಗಿ ಇರುವಂಥ ಪ್ರತಿಯೊಂದೊಂದು ಪಾಪಗಳನ್ನು ಬಿಟ್ಟು ಮನ ತಿರುಗಿ ನಿನ್ನ ಕರಗಳಲ್ಲಿ ಸಮರ್ಪಿಸುವುದಕ್ಕೆ ಒಬ್ಬೊಬ್ಬರಿಗೆ ಕೃಪೆಯನ್ನು ಅನುಗ್ರಹಿಸು. ಈ ಸಮಯದಲ್ಲೇ ಅಪ್ಪ ಸಮರ್ಪಿಸ್ತಾ ಇರುವಂಥ ಒಬ್ಬೊಬ್ಬರ ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು. ನಿನ್ನ ಜವಾಬ್ದಾರಿಯಲ್ಲಿ ಹೆಜ್ಜೆ ಹೆಜ್ಜೆಗೂ ಅಪ್ಪ ನಿನ್ನ ಆಶೀರ್ವಾದಗಳನ್ನು ಅನುಗ್ರಹಿಸಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ಇಂದು ಮೊದಲು ಅಪ್ಪ ಪಾಪದ ಯೋಚನೆಗಳೇ ಬರಬಾರದು, ಪರಿಪೂರ್ಣವಾದಂಥ ಬಿಡುಗಡೆ ಆಶೀರ್ವಾದಗಳು ಉಂಟಾಗಲಿ. ನೀತಿವಂತ ಸಂತತಿಯಾಗಿ ಪರಲೋಕ ರಾಜ್ಯದ ಬಾಧ್ಯಸ್ಥರಾಗಿ ಮುಂದೆ ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ರೀತಿಯಾಗಿ ಆಶೀರ್ವದಿಸುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿರೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.